ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಎಲ್ಲರೂ ತುಂಬ ಚೆನ್ನಾಗಿರ್ರಿ. ಇವತ್ತು ಸಂಡೇ ವ್ಲಾಗು ಫುಲ್ ಇದೆ. ಎಲ್ರಿಗೂ ಹ್ಯಾಪಿ ಸಂಡೇ. ಇವತ್ತೆಲ್ಲ ನಿಮಗೆ ಯಾವ ಥರ ಹೋಯಿತು ಸಂಡೇ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಇವತ್ತು ಸಂಡೇದು ವ್ಲಾಗು ಫುಲ್ ನಾನು ಡೈಲಿ ರೊಟೀನ್ಲಿಂದ ನಾವೆಲ್ಲ ಎಲ್ಲಿಗೆ ಹೋಗಿ ಬಂದ್ವಿ ಅಂತ ಹೇಳ್ಬಿಟ್ಟು ವ್ಲಾಗಲ್ಲಿ ಫುಲ್ ನಾನು ತೋರಿಸಿದ್ದೀನಿ. ಆದಷ್ಟು ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡದೆ ಆದಷ್ಟು ಪ್ಲೀಸ್ ಎಲ್ಲರೂ ವೀಡಿಯೋನ ಫುಲ್ ನೋಡಿ, Geetha family ಚಾನಲ್ಗೆ ಸಪೋರ್ಟ್ ಮಾಡಿ. ನಾನು ಒಂದು ಸ್ವಲ್ಪ ಮನೆ ಕೆಲಸ ಎಲ್ಲ ಮಾಡ್ಕೊಳೋದು ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ತುಂಬ ಜನ ನನ್ನನ್ನು ಕೇಳ್ತಾಯಿದ್ರು, 4 ಜನ ಮಕ್ಕಳು ನೋಡ್ಕೊಂಡು ಹೇಗೆ ಸಿಸ್ಟರ್ ಕೆಲಸ ಮಾಡ್ಕೊತೀರಾ ಅಂತ. ಹಾಗಾಗಿ ನಾನು ಒಂದು ಸ್ವಲ್ಪ ವೀಡಿಯೋ ಕೆಲಸ ಮಾಡೋದನ್ನು ಒಂದು ಸ್ವಲ್ಪ ನಾನು ಶೇರ್ ಮಾಡಿದ್ದೀನಿ. ಪ್ಲೀಸ್ ವೀಡಿಯೋ ಸ್ಕಿಪ್ ಮಾಡದೆ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಬೆಳಗ್ಗೆ ಎದ್ದಿದ ತಕ್ಷಣ ಮೊದಲಿನ ಕೆಲಸ ನಾನು ಪ್ರೇಯರ್ ಮಾಡೋದು. ಫಸ್ಟು ಒಂದು ಸ್ವಲ್ಪ ಬೈಬಲ್ ವಚನಗಳು ಓದ್ಬಿಟ್ಟು ನಾನು ಪ್ರೇಯರ್ ಮಾಡಿ ನೆಕ್ಸ್ಟು ಹೊರಗೆ ಕಸ ಎಲ್ಲ ಗುಡಿಸ್ಕೊತಾ ಇರ್ತೀನಿ. ಕಸ ಎಲ್ಲ ಗುಡಿಸ್ಕೊಂಡಾಗಿದ್ಮೇಲೆ ಇನ್ನೇನು ಮನೆಯಲ್ಲಿ ಒಂದು ಸ್ವಲ್ಪ ಸೋಫಾ ಕವರ್ ಎಲ್ಲ ನೀಟ್ ಮಾಡ್ಕೊಂಡ್ಬಿಟ್ಟು, ಮಕ್ಕಳಂತೂ ತುಂಬ ಆಟ ಸಾಮಾನೆಲ್ಲ ಹರಡ್ಬಿಟ್ಟಿರುತ್ತಾರೆ ಮನೆಯಲ್ಲೇ, ಅದನ್ನೆಲ್ಲ ಒಂದು ಸ್ವಲ್ಪ ನೀಟಾಗಿ ಎತ್ತಿಟ್ಬಿಟ್ಟು ನೀಟಾಗಿ ಕೆಲಸ ಮಾಡ್ಕೊಳೋದು ಡೈಲಿ ಮಾಡ್ತಾಯಿರ್ತೀನಿ. ಸ್ಯಾಟರ್ಡೆ ಮಾತ್ರ ನಾನು ಮೊದಲಿಗೆ ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಿ, ಯಾಕಂದರೆ ಸಂಡೇ ಬೆಳಿಗ್ಗೆ 8 ಗಂಟೆಗೆ ಚರ್ಚ್ ಇದೆ. ಕ್ಲೀನ್ ಮುಗಿಸ್ಕೊಂಡು ರೆಡಿ ಆಗೋಷ್ಟರೊಳಗೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆದಷ್ಟು ಒಂದು ಸ್ವಲ್ಪ ಸಂಡೇ ನೈಟೇ ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಿ ಮನೆಯೆಲ್ಲ. ಏನು ಒಂದು ಸ್ವಲ್ಪ ಬೆಳಗ್ಗೆ ಸೋಫಾ ಕವರು ಅದೆಲ್ಲ ಒಂದು ಸ್ವಲ್ಪ ಇದು ಮಾಡಿರ್ತಾರಲ್ವ, ಅದನ್ನಷ್ಟೇ ನೀಟ್ ಮಾಡಿಕೊಂಡು ಕಸ ಗುಡಿಸ್ಬಿಟ್ಟು ನೆಲ ಒರೆಸ್ಕೊಂಡು ಬೆಳಗ್ಗೆ ರೆಡಿ ಆಗಿಬಿಟ್ಟು ಚರ್ಚಿಗೆ ಹೋಗ್ತೀವಿ ಅಷ್ಟೇ. ನೈಟಲ್ಲೇ ಆದಷ್ಟು ನಾನು ನೈಟಲ್ಲೇ ಪಾತ್ರೆ ಎಲ್ಲ ತೊಳೆದು ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡೋದು, ಯಾಕಂದರೆ ಬೆಳಗ್ಗೆ ಮಕ್ಕಳಿಗೆ ಸ್ಕೂಲಿಗೆ ಕಳಿಸ್ಬೇಕಾದ್ರೆ ಪಾತ್ರೆ ಎಲ್ಲ ಇತ್ತು ಅಂದರೆ ಅಷ್ಟು ನೀಟಾಗಿ ನಮಗೆ ಮಾಡೋಕ್ಕಾಗೋದಿಲ್ಲ. ಅದಕ್ಕಾಗಿ ಒಂದು ಸ್ವಲ್ಪ ನೈಟಲ್ಲೇ ನೀಟಾಗಿ ಪಾತ್ರೆದು ಏನು ಕೆಲಸ ಇರುತ್ತೋ ಕಿಚನ್ದು ಅದನ್ನೆಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಇನ್ನೇನು ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ಮೇಲೆ ಡೈಲಿ ರೊಟೀನ್ ಹೇಗಿರುತ್ತೋ ಆ ಕೆಲಸ ಮುಗಿಸ್ಕೊತೀನಿ. ಬಟ್ಟೆ ಹಾಕೋದು, ಪಾತ್ರೆ ತೊಳೆಯೋದು, ಈ ಥರ ತಿಂಡಿ ಆಗಿದ್ಮೇಲೆ ಪಾತ್ರೆ ತೊಳೆಯೋದು, ಈ ಥರ ಕೆಲಸ ಎಲ್ಲ ಮಾಡ್ಕೊತೀನಿ. ಇವತ್ತು ಸಂಡೇ ವ್ಲಾಗ್ ಆಗಿರೋದ್ರಿಂದ ನಾನು ಸಂಡೇ ಏನು ಮಾಡ್ತೀವಿ ಅಂತೇಳಿ ಮಾತ್ರ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಒಂದು ಸ್ವಲ್ಪ ಆ ಕಡೆ ಹಾಲು ಕಾಯಿಸೋಕ್ಕಿಟ್ಟಿದ್ದೆ. ಹಾಲು ಮಕ್ಕಳಿಗೆ ಒಂದು ಸ್ವಲ್ಪ ಹಾರೋದಕ್ಕೆ ಇಟ್ಬಿಟ್ಟು ಈ ಕಡೆ ನಾನು ಮಕ್ಕಳನ್ನೆಲ್ಲ ರೆಡಿ ಮಾಡ್ತಾಯಿದ್ದೀನಿ. 8 ಗಂಟೆಗೆ ಚರ್ಚಿಗೆ ಹೋದರೆ ಇನ್ನೇನು 10:30 ಆಗುತ್ತೆ ಚರ್ಚ್ ಮುಗಿಯೋಷ್ಟ್ರೊಳಗೆ. ಮಕ್ಕಳಿಗೆ ತಿಂಡಿನೂ ಅಷ್ಟರೊಳಗೆ ಬೇಗನೂ ತಿನ್ನೋದಿಲ್ಲ ಅವರು ತಿಂಡಿ ಕೊಟ್ಟರು.
ಏ ಕರೆ ಅಂತ ನೆನಕದ.
ಹಾಗಾಗಿ ಒಂದೊಂದು ಗ್ಲಾಸ್ ಹಾಲಷ್ಟೇ ಕುಡಿಸ್ಕೊಂಡು ಹೋಗ್ತಾ ಇರ್ತೀವಿ ಚರ್ಚಿಗೆ. ನೋಡ್ತಾ ಇರ್ಬೋದು, ಎಲ್ಲ ರೆಡಿ ಆದ್ವಿ. ರೆಡಿ ಆಗಿದ್ಮೇಲೆ ನಮ್ಮ ಸಾಕ್ಷಿ ಪಾಪು ನೋಡ್ರಿ ಹೇಗೆ ಆಟ ಮಾಡ್ತಿದ್ದಾಳಂತೆ. ಇವಾಗ ಅವಳಿಗೆ ಫೋನ್ ಕೊಡಬೇಕಂತೆ. ಫೋನ್ ಕೊಡಿದ್ರಿ ನಾನು ನೋಡ್ಕೊಂಡು ಕುಂದಿರ್ತೀನಿ ಅಂತಿದ್ದಾಳೆ. ಹೋಗೋ ಟೈಮಲ್ಲಿ ಹಠ ಮಾಡ್ತಿದ್ದಾಳೆ ನೋಡಿ, ಬರ್ತಾ ಇಲ್ಲ ನಮ್ಮ ಜೊತೆಗೆ, ಫೋನ್ ಕೊಡಿ ಅಂತ ಹೇಳ್ಬಿಟ್ಟು. ಏನೇನು ಚರ್ಚ್ ಮುಗಿಸ್ಕೊಂಡು ನಮ್ಮ ಅತ್ತೆ ಮನೆಗೆ ಹೋದ್ವಿ.
ನಮ್ಮ ಅತ್ತೆಯವರು ಚಿಕ್ಕದಾಗಿ ಒಂದು ಅಂಗಡಿ ಇಟ್ಕೊಂಡಿದ್ದಾರೆ. ತರಕಾರಿ ಚಿಕ್ಕದಾಗಂತ ಏನೂ ಅಲ್ಲ, ಪ್ರತಿಯೊಂದು ಐಟಮು ಸಿಗುತ್ತೆ ನೋಡಿ. ನಮ್ಮ ದಾವಣಗೆರೆಯಿಂದ ಯಾರಾದರೂ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ನಮ್ಮ ಅತ್ತೆ ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡಿ, ತುಂಬ ಚೆನ್ನಾಗಿ ಇರುತ್ತೆ ಐಟಮ್ ಎಲ್ಲ. ರೇಷನ್ಲಿಂದ ತರಕಾರಿಲಿಂದ ಪ್ರತಿಯೊಂದು ಐಟಮು ನಮ್ಮ ಅತ್ತೆ ಅಂಗಡಿಯಲ್ಲಿ ಸಿಗುತ್ತೆ. ಹಾಲು, ಮೊಸರು, ಜ್ಯೂಸು ಪ್ರತಿಯೊಂದು ಏನು ಬೇಕೋ ಆ ಎಲ್ಲ ಐಟಮು ಸಿಗುತ್ತೆ. ವಿನೋಬ ನಗರ 3ನೇ ಮೇನು 11ನೇ ಕ್ರಾಸು ನಮ್ಮ ಅತ್ತೆಯವ್ರ ಮನೆ ಅಡ್ರೆಸ್ಸು. ಪ್ಲೀಸ್ ಒಂದ್ಸರಿ ವಿಸಿಟ್ ಮಾಡಿ ನಮ್ಮ ಅಂಗಡಿಗೆ. ಅಲ್ಲೆಲ್ಲ ಹೋಗ್ಬಿಟ್ಟು ಅದಾಗಿದ್ಮೇಲೆ ನಮ್ಮ ಐದ್ನವರು ಬಂದಿದ್ದರು ನಮ್ಮ ಅತ್ತೆ ಮನೆಗೆ. ನಮ್ಮ ಐದನೇ ಮಕ್ಕಳು ನೋಡಿ ಎಷ್ಟು ಕ್ಯೂಟಾಗಿದ್ದಾರೆ. ಇನ್ನೊಬ್ಬರು ತಂಗಿ ಒಂದು ಸ್ವಲ್ಪ ಲೇಟಾಗಿ ಬಂದರು ಏನೋ, ಅವರು ಬಂದಿದ್ದರು ಚರ್ಚೆಗೆ, ಬಟ್ ಬರಲಿಲ್ಲ ನಮ್ಮ ಅತ್ತೆ ಮನೆಗೆ. ನಾವು ಹೋಗೋಷ್ಟ್ರೊಳಗೆ ಅವರು ಇದ್ದಿಲ್ಲ. ಇನ್ನು ನಾವೆಲ್ಲ ಒಟ್ಟಿಗೆ ಎಲ್ಲರೂ ಒಂದು ಸ್ವಲ್ಪ ಅಲ್ಲೆಲ್ಲ ಚೆನ್ನಾಗಿ ಮಾತಾಡ್ಕೊಂಡ್ಬಿಟ್ಟು ಇನ್ನೇನು ನಮ್ಮ ಮನೆಗೆ ಹೊರಟು ಬಂದ್ವಿ. ನೋಡ್ತಾ ಇರ್ರಿ, ನಮ್ಮ ಸಾಕ್ಷಿ ಪಾಪಗಂತೂ ಫುಲ್ ಖುಷಿ. ಅಜ್ಜಿ ಮನೆಗೆ ಹೋದರೆ ಮಕ್ಕಳಿಗೆಲ್ಲ ಅಷ್ಟೇ, ಸಾಕ್ಷಿ ಪಾಪು ಅಂತಲ್ಲ ಎಲ್ಲ ಮಕ್ಕಳಿಗೂ ಅಷ್ಟೇ, ಎಲ್ಲ ಮಕ್ಕಳಿಗೂ ಫುಲ್ ಖುಷಿ. ಅಜ್ಜಿ ಮನೆಗೆ ಹೋದ ನಮ್ಮ ಅತ್ತೆ ಮನೆಗೆ ಹೋಗ್ಬಿಟ್ರೆ ಫುಲ್ ಖುಷಿ ಮಕ್ಕಳಿಗಂತೂ. ತುಂಬ ಚಾಕ್ಲೇಟು ಎಲ್ಲ ಕೊಡ್ತಾ ಇರ್ತಾರೆ ನಮ್ಮತ್ತೆ. ನೋಡ್ತಾ ಇರ್ಬೋದು ಹೇಗೆ ಚಾಕ್ಲೇಟ್ ಎಲ್ಲ ಇಟ್ಕೊಂಡು ತಿಂತಿದ್ದಾರೆ ಅಂತ ಹೇಳ್ಬಿಟ್ಟು. ಇನ್ನೇನು ನಮ್ಮ ಅತ್ತೆ ಮನೇಲಿಂದ ನಮ್ಮ ಮನೆಗೆ ಬಂದ್ವಿ. ಬಂದಿದ ತಕ್ಷಣವೇ ಇನ್ನೇನು ಅಡುಗೆ ಕೆಲಸ ಮುಗಿಸ್ಬೇಕಲ್ಲ ಅಂತೇಳ್ಬಿಟ್ಟು ಒಂದು ಗ್ಲಾಸ್ ಕಾಫಿ ಕುಡಿಯೋಣ ಅಂತೇಳಿ ಹಾಲು ಬಿಸಿಗಿಟ್ಟೆ. ಕಾಫಿ ಏನು ಕುಡಿದು ಹೋಗಿದ್ದಿಲ್ಲ ಬೆಳಗ್ಗೆ, ಹಾಗಾಗಿ ಕಾಫಿ ಕುಡಿಯೋದಕ್ಕೆ ಹಾಲು ಬಿಸಿಗಿಟ್ಬಿಟ್ಟು ಮಕ್ಕಳಿಗೆ ಒಂದು ಸ್ವಲ್ಪ ದೋಸೆ ಮಾಡಿಕೊಟ್ಟೆ. ದೋಸೆ ಅವರು ಟಿಫನ್ ತಿಂದಾಗಿದ್ಮೇಲೆ ನೋಡ್ತಾ ಇರ್ಬೋದು, ನಾನು ನೈಟೇ ಒಂದು ಸ್ವಲ್ಪ ಹುರುಳಿಕಾಳನ್ನು ಮೊಳಕೆ ಕಟ್ಟಿಟ್ಟಿದ್ದೆ. ಒಂದು ಸ್ವಲ್ಪ ಮಕ್ಕಳಿಗೆ ಏನಾದರೂ ಮಾಡಿಕೊಡೋಣ ಅಂತೇಳ್ಬಿಟ್ಟು ಒಂದು ಬಾಕ್ಸಿಗೆ ಹಾಕಿ ಫ್ರಿಜ್ಜಲ್ಲಿಟ್ಟೆ. ಅದು ಸೋಮವಾರ ಏನಾದರೂ ಸ್ಕೂಲ್ ಮುಗಿಸ್ಕೊಂಡು ಬಂದಾಗೆ ಒಂದು ಸ್ವಲ್ಪ ಅದರಲ್ಲಿಂದನೇ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡೋದಕ್ಕೆ ಆದಷ್ಟು ಒಂದು ಸ್ವಲ್ಪ ಕಾಳುಗಳು ಜಾಸ್ತಿ ಈ ಥರ ಮೊಳಕೆ ಕಟ್ಟಿಟ್ಬಿಟ್ಟು ಮಕ್ಳಿಗೆ ಕೊಡ್ತಾ ಇರ್ತೀನಿ ನಾನು. ಈ ಕಡೆ ಚಿಕನೆಲ್ಲ ಎತ್ತಿಟ್ಬಿಟ್ಟು ನೀಟಾಗಿ ತೊಳ್ಕೊಂಡು ಒಂದು ಸ್ವಲ್ಪ ಕಬಾಬಿಗೆಲ್ಲ ಕಲಸಿ ಇಡ್ತಿದ್ದೀನಿ. ಆ ಕಡೆ ನಾನು ಬಿರಿಯಾನಿಗೂ ಅಕ್ಕಿನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. 3 ಗ್ಲಾಸ್ ರೈಸಿಗೆ 1 ಗ್ಲಾಸ್ ಬಾಸ್ಮತಿ ರೈಸನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಪಾಯಸ ಮಾಡೋದಕ್ಕೆ, ಅಕ್ಕಿ ಖೀರು ಮಾಡೋದಕ್ಕೂ ಒಂದು ಸ್ವಲ್ಪ ನೆನೆಸಿಟ್ಕೊಂಡು ಇದೆಲ್ಲ ಹಾಕಿದ್ಮೇಲೆ ನೋಡ್ತಾ ಇರ್ಬೋದು, ಗ್ರೀನ್ ಚಿಲ್ಲಿ ಚಿಕನ್ನು ರೆಸಿಪಿಯನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ ನೋಡಿ. ನಿಮಗೇನಾದರೂ ಬೇಕಿದ್ರೆ ಈ ವಿಡಿಯೋನ ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ಚಿಕನ್ ಗ್ರೇವಿ ತುಂಬ ಟೇಸ್ಟಿಯಾಗಿ ಬಂದಿತ್ತು. 1 kg chicken ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಚಕ್ಕೆ ಲವಂಗ, ಒಂದು ನಿಂಬೆಹಣ್ಣು. ಒಂದು ಮಿಕ್ಸಿ ಜಾರಿಗೆ ನಾನು ಏನೇನು ಹಾಕ್ಕೊಂಡಿದ್ನಲ್ವ ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಚಕ್ಕೆ ಲವಂಗ, ಒಂದೆರಡು ಮೀಡಿಯಮ್ ಸೈಜು ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ಬಂದಾಗಿದ್ಮೇಲೆ ಒಂದು ಕಡಾಯಿ ಇಟ್ಕೊಂಡು ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ.
ಎಣ್ಣೆ ಬಿಸಿ ಆಗಿದ್ಮೇಲೆ ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಂಬಿಟ್ಟು ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಫ್ರೈ ಮಾಡ್ಕೊಂಡ ಅಷ್ಟರೊಳಗೆ ನಾನು ಆ ಕಡೆ ಈರುಳ್ಳಿ ಫ್ರೈ ಆಗೋಷ್ಟರೊಳಗೆ ಈ ಕಡೆ ಒಂದು ಸ್ವಲ್ಪ ಬಿರಿಯಾನಿಗೆ ಚಿಕನನ್ನು ಮ್ಯಾಗ್ನೆಟ್ ಮಾಡಿ ಇಡ್ತಿದ್ದೀನಿ. ಒಂದು ಸ್ವಲ್ಪ ಮೊದಲಿಗೆ ನಾವು ಬಿರಿಯಾನಿ ಚಿಕನನ್ನು ಕಲಸಿಟ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಪೀಸಸ್ ಹಾಕಿದ್ರೆ ಅಷ್ಟು ಟೇಸ್ಟ್ ಇರಲ್ಲ ಬಿರಿಯಾನಿ ಪೀಸಲ್ಲಿ. ಹಾಗಾಗಿ ಒಂದು ಸ್ವಲ್ಪ ಮೊಸರು, ಚಿಕನ್ಗೆ ಮೊಸರು, ಖಾರ ಪುಡಿ, ಧನಿಯಾ ಪುಡಿ, ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರು ಆ ಕಡೆ ಹಾಕಿ ಒಂದು ಸ್ವಲ್ಪ ಮೊಸರು ಹಾಕಿದೆ. ಈ ಕಡೆ ಒಂದು ಸ್ವಲ್ಪ ಅಷ್ಟರೊಳಗೆ ಈರುಳ್ಳಿ ಫ್ರೈ ಆಯಿತು. ನಾವು ರುಬ್ಕೊಂಡಿದ್ವಲ್ವ ಮಸಾಲೆ, ಆ ಮಸಾಲೆಯನ್ನು ಚೆನ್ನಾಗಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಟ್ಬಿಟ್ಟು ಮಿಕ್ಸ್ ಮಾಡಿ ಪ್ಲೇಟ್ ಹಾಕಿ ಮುಚ್ಚಿಡ್ತಿದ್ದೀನಿ. ಈ ಕಡೆ ಇದನ್ನು ಫ್ರೈ ಆಗೋಷ್ಟರೊಳಗೆ ಈ ಕಡೆ ನಾನೇನು ಮಸಾಲೆ ಹಾಕಿದ್ನಲ್ಲ ಅದಕ್ಕೇನೋ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಾಕಿಬಿಟ್ಟು ಬಿರಿಯಾನಿಗೆ ಕಲಸಿಡ್ತಾ ಇದ್ದೀನಿ. ತುಂಬ ಜನ ಡೌಟ್ ಏನಂದರೆ, ಸಿಸ್ಟರ್ ನೀವು 4 ಮಕ್ಕಳು ನೋಡಿಕೊಂಡು ಹೇಗೆ ಕೆಲಸ ಮಾಡ್ತೀರಾ ಅಂತ ಕ್ವಶನು. ಅಂಥವ್ರಿಗೆ ನೋಡಿ ಯಾವ ಥರ ನಾನು ಈ ಕಡೆ ಆ ಕಡೆ ಅಂತ ಕೆಲಸ ಮಾಡ್ಕೊತಾ ಇರ್ತೀನಿ ಅಂತೇಳಿ ನೋಡಿ. ಈ ಕಡೆ ಅಷ್ಟರೊಳಗೆ ಆ ಕಡೆ ಕಲಸಿಡೋಷ್ಟರೊಳಗೆ ಈ ಕಡೆಯೂ ಒಂದು ಸ್ವಲ್ಪ ಇದು ಮಸಾಲೆ ಗ್ರೇವಿ ಎಲ್ಲ ಫ್ರೈ ಆಯಿತು. ಗ್ರೀನ್ ಚಿಲ್ಲಿ ಚಿಕನ್ಗೆ ನಾವಿನ್ನೇನು ಮಸಾಲೆ ಹಾಕಿದ್ನಲ್ಲ ಚಿಕನ್ ಎಲ್ಲ ಹಾಕ್ಕೊಂಬಿಟ್ಟು ಒಂದು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನಾನು ರೆಡಿ ತೇಜು ಚಿಕನ್ ಮಸಾಲವನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಪ್ಯಾಕೆಟು 1 kg chicken ತೊಗೊಂಡಿರೋದು, ಹಾಗಾಗಿ ಒಂದು ಪ್ಯಾಕೆಟ್ ಫುಲ್ ಹಾಕ್ಕೊಂಡೆ. ಒಂದು ಸ್ವಲ್ಪ ಧನಿಯಾ ಪೌಡ್ರು, ಒಂದು ಸ್ವಲ್ಪ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ರೆಡಿ ಚಿಕನ್ ಮಸಾಲ ಬೇಕಿದ್ದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಅದು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕು ಅಂದರೆ ಹಾಕಿ, ಬೇಡ ಅಂದರೆ ಸ್ಕಿಪ್ ಮಾಡಿಕೊಂಡು ಇಷ್ಟೇ ನಾನೇನು ತೋರಿಸಿದ್ನೋ ಅದಷ್ಟೇ ಹಾಕಿ. ನಾನು ಕೆಲವೊಂದು ಸರಿ ಅದು ಚಿಕನ್ ಮಸಾಲ ಹಾಕೋದಿಲ್ಲ, ಹಾಗೆ ಮಾಡ್ತೀನಿ. ಅದಾಗಿದ್ಮೇಲೆ ನೋಡ್ತಾ ಇರ್ಬೋದು, ಒಂದ್ಸರಿ ಎಲ್ಲ ಮಿಕ್ಸ್ ಮಾಡಿ ನೀಟಾಗಿ ಒಂದು ಪ್ಲೇಟ್ ಹಾಕಿ ಮುಚ್ಚಿಟ್ಬಿಡೋಣ. ನೀರೇನು ಹಾಕೋದು ಬೇಡ, ನೀರು ಹಾಕಿಲ್ದಂಗೆ ಮುಚ್ಚಿಡಬೇಕು. ನಿಮಿಷ ಬಿಟ್ಟಿದ ಮೇಲೆ ನೀರೆಲ್ಲ ಒಂದು ಸ್ವಲ್ಪ ಬಿಟ್ಕೊಳ್ಳುತ್ತೆ ಚಿಕನಲ್ಲಿರೋದು. ಅದಾಗಿದ್ಮೇಲೆ ನಮ್ಗೆ ಎಷ್ಟು ಬೇಕೋ ನೀರು, ಗ್ರೇವಿ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡಿ ಮುಚ್ಚಿಟ್ರೆ ಆಯಿತು. ತುಂಬ ಸಿಂಪಲ್ಲು, ತುಂಬ ಟೇಸ್ಟಿಯಾಗಿರುತ್ತೆ ಈ ಚಿಕನ್ ಗ್ರೇವಿ ಅಂತೂ. ಒಮ್ಮೆ ಟ್ರೈ ಮಾಡಿ ನೋಡಿ. ಆ ಕಡೆ ಚಿಕನ್ ಅದು ಆಗೋಷ್ಟರೊಳಗೆ ಈ ಕಡೆ ಒಂದು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು. ಪಾತ್ರೆಗಳು ಈ ಕಡೆ ನಾನು ಒಂದು ಸ್ವಲ್ಪ ತೊಳ್ಕೊತಾ ಇದ್ದೀನಿ. ಯಾಕಂದರೆ ನಾನು ಡೈಲಿ ರೊಟೀನನ್ನು ಒಂದು ಸ್ವಲ್ಪ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿ. ಆದಷ್ಟು ವೀಡಿಯೋ ಸ್ಕಿಪ್ ಮಾಡದೆ ನೋಡಿ. ಈ ಕಡೆ ಚಿಕನು ಆಯಿತು. ಚಿಕನ್ ಇಳಿಸ್ಕೊಂಡಾಗಿದ್ಮೇಲೆ ನಾನು ಒಂದು ಲೆಮನ್ ತೋರಿಸಿದ್ನಲ್ವ, ಆ ಲೆಮನ್ ಜ್ಯೂಸನ್ನು ಹಾಕ್ಕೊತಾ ಇದ್ದೀನಿ. ಇಷ್ಟೇ, ತುಂಬ ಸಿಂಪಲಾಗಿ ಗ್ರೀನ್ ಚಿಲ್ಲಿ ಚಿಕನು. ಆಮೇಲೆ ಕಬಾಬ್ ನಾನು ಕಲಸಿಟ್ಟಿದ್ನಲ್ವ, ಆ ಕಬಾಬ್ನ ಒಂದು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಕಡಾಯಿ ಎಣ್ಣೆ ಇಟ್ಕೊಂಡ್ಬಿಟ್ಟು ಚಿಕನ್ ಕಬಾಬ್ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಕಬಾಬನ್ನು ಫ್ರೈ ಮಾಡ್ಕೊತಾ ಇದ್ದೀನಿ.
ಅಲ್ಲಿ ಚಿಕನ್ ಕಬಾಬ್ ಬೇಯೋಷ್ಟ್ರೊಳಗೆ ಈ ಕಡೆ ಪಾತ್ರೆ ತೊಳೆದ್ನೆ ಅಲ್ವಾ, ಪಾತ್ರೆ ತೊಳೆದು ಇನ್ನೇನು ಕೌಂಟ್ರ್ ಟಾಪ್ ಎಲ್ಲ ಕ್ಲೀನ್ ಮಾಡೋದು ಬಿಟ್ಟಿದೆ. ಹಾಗೆ ಒಂದು ಸ್ವಲ್ಪ ಅದನ್ನು ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಈ ಕಡೆ ಒಂದು ಕೆಲಸ ಅಂದರೆ ಆ ಕಡೆ ಒಂದು ಕೆಲಸ ಮಾಡಿ ಮ್ಯಾನೇಜ್ ಮಾಡ್ಕೊತಾ ಇರ್ತೀನಿ. ಎಲ್ಲ ಅಡುಗೆ ಮಾಡಿ ಮುಗ್ಸಾಗಿದ ಮೇಲೆ ಇನ್ನೇನು ಊಟಕ್ಕೆ ಕುಂದ್ರಬೇಕು ಅನ್ನೋಷ್ಟ್ರೊಳಗೆ ಬಿಸಿ ಬಿಸಿಯಾಗಿ ಪರೋಟಾನು, ರೆಡಿ ಪರೋಟಾನು ನಾನು ಮಾಡ್ಕೊತಾ ಇದ್ದೀನಿ. ಇಷ್ಟೇ ಇವತ್ತಿನ ವ್ಲಾಗು. ಪ್ಲೀಸ್ ಇಷ್ಟ ಆಯ್ತಂದರೆ ಒಂದು ಕಮೆಂಟ್ ಮಾಡಿ, ಶೇರ್ ಮಾಡಿ. Geetha family ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ನಿಮ್ಮ ಸಪೋರ್ಟ್ ಇರಲಿ ನನಗೆ. ಆದಷ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. I hope ಎಲ್ಲರೂ ವಿಡಿಯೋ ಫುಲ್ ನೋಡಿರ್ತೀರಾ ಅಂದ್ಕೊತಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಮತ್ತೊಂದು ಸರಿ thank you all.